ಭಗವದ್ಗೀತೆಯ ಪ್ರಮುಖ ಇಪ್ಪತ್ತು ಪ್ರೇರಣಾದಾಯಕ ಅಂಶಗಳು. ಇವು ಜೀವನದ ವಿವಿಧ ಆಯಾಮಗಳಲ್ಲಿ ಶಕ್ತಿಯನ್ನು, ಸ್ಪಷ್ಟತೆಯನ್ನು ನೀಡುವಂತಿವೆ. ಕರ್ತವ್ಯಪರತೆ: ನಿನ್ನ ಕರ್ಮವನ್ನು ನಿರ್ಗಮ್ಯವಾಗಿ ಮಾಡು. ಕರ್ಮ ಮಾಡುವ ಹಕ್ಕು ನಿನಗಿದೆ, ಫಲದ ಬಗ್ಗೆ ಆಸೆ ಇಡಬೇಡ. ಸ್ಥಿತಪ್ರಜ್ಞತೆ, ಸ್ಥಿರ ಮನಸ್ಸಿನ ಮಹಿಮೆ. ಯಾವ ವ್ಯಕ್ತಿಯು ಬೇಡಿಕೆಗಳ ಸಿಂಧುವಿನಲ್ಲಿ ಶಾಂತವಾಗಿ ಇದ್ದಾನೆ, ಅವನು ಸ್ಥಿತಪ್ರಜ್ಞ. ಆತ್ಮಜ್ಞಾನ: ಆತ್ಮನ ನಾಶವಿಲ್ಲ. ಆತ್ಮನು ಹುಟ್ಟಲಾರದು, ಸಾಯಲಾರದು, ಅದು ಶಾಶ್ವತ. ನಿಷ್ಕಾಮ ಕರ್ಮ, ಫಲಾಪೇಕ್ಷೆಯಿಲ್ಲದ ಕಾರ್ಯ. ಫಲದ ಆಸೆ ಇಲ್ಲದೆ ಕರ್ಮ ಮಾಡುವುದು ಪವಿತ್ರಗೊಳಿಸುತ್ತದೆ. ಸಮತ್ವ ಬುದ್ಧಿ, ಯಶೋವೈಭವಗಳಲ್ಲಿ ಸಮದೃಷ್ಟಿ, ಸಂತೋಷ ಮತ್ತು ದುಃಖದಲ್ಲಿ ಸಮನಾಗಿರು. ಇಂದ್ರಿಯ ನಿಗ್ರಹ, ಇಂದ್ರಿಯಗಳ ನಿಯಂತ್ರಣ. ಯಾರು ಇಂದ್ರಿಯಗಳನ್ನು ನಿಯಂತ್ರಿಸುತ್ತಾರೋ ಅವನು ಶಾಂತಿಯನ್ನು ಅನುಭವಿಸುತ್ತಾನೆ. ಭಕ್ತಿಯ ಮಾರ್ಗ, ಭಗವಂತನ ಶರಣಾಗತಿ. ಯಾರು ಭಗವಂತನಿಗೆ ಶ್ರದ್ಧೆಯಿಂದ ಶರಣಾಗಿದ್ದಾರೆ, ಅವರನ್ನು ದೇವರು ಕಾಪಾಡುತ್ತಾನೆ. ಕ್ರಿಯೆಯ ಮಹತ್ವ: ಆಲಸ್ಯ ತ್ಯಜಿಸಿ ಕಾರ್ಯ ಮಾಡು. ನಿನ್ನ ಕರ್ತವ್ಯವನ್ನು ಕೈಬಿಡಬೇಡ, ಅದು ಜೀವಿತ ನಿರ್ವಹಣೆಗೆ ಸಹ ಅಗತ್ಯ. ಸಂಯಮ, ಆಸೆಗಿಂತ ಮುಕ್ತಿಯ ಶ್ರೇಷ್ಠತೆ. ಯಾರಿಗೆ ಇಚ್ಛೆಗಳಿಲ್ಲವೋ ಅವನು ಯೋಗಿಯಾಗಿ ಪರಿಗಣಿತ. ಜ್ಞಾನಯೋಗ, ಜ್ಞಾನದ ಮೂಲಕ ಮುಕ್ತಿ. ಜ್ಞಾನಕ್ಕಿಂತಲೂ ಶ್ರೇಷ್ಠವಾದುದು ಯಾವುದೂ ಇಲ್ಲ. ನಿರಾಕಾರ ಭಕ್ತಿ, ಎಲ್ಲದರಲ್ಲೂ ಭಗವಂತನನ್ನು ಕಾಣುವುದು. ಯಾರು ಎಲ್ಲದರಲ್ಲಿಯೂ ನನ್ನನ್ನು ಕಾಣುತ್ತಾನೋ ನಾನು ಅವನಲ್ಲಿ ಇರುವೆನು ಎಂದು ದೇವರು ಹೇಳುತ್ತಾನೆ. ಆತ್ಮವಿಶ್ವಾಸ, ನೀನು ನಿನ್ನ ಶತ್ರು, ನೀನು ನಿನ್ನ ಮಿತ್ರ. ತನ್ನನ್ನು ತಾನು ಉದ್ಧರಿಸಿಕೊಳ್ಳಬೇಕು, ತನ್ನನ್ನು ತಾನು ದುಃಖಕ್ಕೆ ಎಳೆಯಬಾರದು. ಕ್ರೋಧ ನಿಯಂತ್ರಣ, ಕ್ರೋಧ ನಾಶಕಾರಕ. ಕ್ರೋಧದಿಂದ ಮೌಢ್ಯ, ಮೌಢ್ಯದಿಂದ ವಿವೇಕನಾಶ, ಇದು ನಮ್ಮ ಪತನಕ್ಕೆ ಕಾರಣವಾಗುತ್ತದೆ. ಜೀವನ ತಾತ್ವಿಕತೆ: ಈ ದೇಹ ಶಾಶ್ವತವಲ್ಲ. ಜೀವವು ಬಾಲ್ಯ, ಯೌವನ, ವೃದ್ಧಾಪ್ಯ ಹೀಗೆ ದೇಹ ಬದಲಿಸುತ್ತಾ ಸಾಗುತ್ತದೆ. ಶ್ರದ್ಧಾ, ಶ್ರದ್ಧೆಯಿಂದ ಬುದ್ಧಿ ಬೆಳೆಯುತ್ತದೆ. ಶ್ರದ್ಧೆಯು ವ್ಯಕ್ತಿಯ ಗುಣವನ್ನು ತೋರಿಸುತ್ತದೆ. ಅಧೋಗತಿಯ ಕಾರಣ ಅಹಂಕಾರ, ಮೋಹ. ಕೋಪ, ಕಾಮ, ಲೋಭ ಈ ಮೂರು ನಮ್ಮ ಅಧೋಗತಿಯ ದ್ವಾರಗಳಾಗಿವೆ. ತ್ಯಾಗ, ಅನುಗ್ರಹವನ್ನು ಪಡೆಯಲು ತ್ಯಾಗ ಅಗತ್ಯ. ಯಜ್ಞ, ದಾನ, ತಪಸ್ಸು ಇವುಗಳನ್ನು ಎಂದೂ ತ್ಯಜಿಸಬಾರದು. ದೈವ ಮತ್ತು ಅಸ್ವಭಾವ, ತಪಸ್ಸು, ಶುದ್ಧತೆ. ದೈವಿ ಗುಣಗಳಿರುವವರು ಮೋಕ್ಷಕ್ಕೆ ಅರ್ಹರು. ವಿಶ್ವರೂಪದ ಅರಿವು, ಭಗವಂತ ಎಲ್ಲರಲ್ಲಿಯೂ ಇದ್ದಾನೆಂಬ ಬೋಧನೆ. ಕೇಶವನು ಅರ್ಜುನನಿಗೆ ತನ್ನ ವಿಶ್ವರೂಪ ತೋರಿಸುತ್ತಾನೆ. ಈ ರೂಪವನ್ನು ನೀನು ಇಂದ್ರಿಯಗಳಿಂದ ನೋಡಲಾಗದು. ಶರಣಾಗತಿ ಯೋಗ, ನಾನು ನಿನ್ನನ್ನು ರಕ್ಷಿಸುತ್ತೇನೆ. ಸರ್ವಧರ್ಮ, ಎಲ್ಲ ಧರ್ಮಗಳನ್ನು ತ್ಯಜಿಸಿ ನನ್ನಲ್ಲಿ ಶರಣಾಗು, ನಾನು ನಿನ್ನನ್ನು ಪಾಪಗಳಿಂದ ರಕ್ಷಿಸುತ್ತೇನೆ ಎಂದು ಭಗವದ್ಗೀತೆ ಹೇಳುತ್ತದೆ. ಇವೆಲ್ಲ ಧೈರ್ಯ, ಶ್ರದ್ಧೆ, ಪ್ರಜ್ಞೆ ಮತ್ತು ಪ್ರೀತಿಯನ್ನು ಬೆಳೆಸುವ ಮಹಾ.